ಹಣಕಾಸು ಸಮಸ್ಯೆ ಬಂದಾಗ ಆರ್ಥಿಕ ತಜ್ಞರ ಬಳಿ ಜನರು ಬರ್ತಾರೆ. ಆದರೆ ಅವರೇ ಜನರಿಗೆ ಮೋಸ ಮಾಡಿದರೆ ಹೇಗೆ? ಅಂಥದ್ದೇ ಒಂದು ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಸಾಫ್ಟ್ವೇರ್ ಕಂಪನಿಯೊಂದರ ಮಹಿಳಾ ಉದ್ಯೋಗಿಯನ್ನು ವಂಚಿಸಿದ ಆರೋಪದ ಮೇಲೆ 4 ಚಾರ್ಟೆಡ್ ಅಕೌಂಟೆಂಟ್ ಇಂಟರ್ನ್ಗಳು ಸೇರಿದಂತೆ 6 ಜನರನ್ನ ಬೆಂಗಳೂರಿನ ಆಗ್ನೇಯ CEN ಪೊಲೀಸರು ಬಂಧಿಸಿದ್ದಾರೆ. ಈ ಆರೋಪಿಗಳು ಏನ್ ಮಾಡಿದ್ರು ಗೊತ್ತಾ? ವಾಟ್ಸಪ್ನಲ್ಲಿ ಕಂಪನಿ ಲೋಗೋ ಮತ್ತೆ ಅದರ ವ್ಯವಸ್ಥಾಪಕ ನಿರ್ದೇಶಕರ ವಾಟ್ಸಪ್ ಪ್ರೊಫೈಲ್ ಚಿತ್ರವನ್ನೇ ಯೂಸ್ ಮಾಡಿಕೊಂಡು, ಅಂದ್ರೆ ಇವರು ವಾಟ್ಸಪ್ಗೆ ಒಂದು ನಂಬರ್ಗೆ ಕಂಪ್ನಿ ಲೋಗೋ ಮತ್ತೆ ಆ ಕಂಪ್ನಿಯ MD ಅವರ ಫೋಟೋ ಇರ್ತಕ್ಕಂಥ ಪ್ರೊಫೈಲ್ ಹಾಕೊಂಡಿದ್ದಾರೆ. ಆ ಮೊಬೈಲ್ನಿಂದ ಅದೇ ಕಂಪ್ನಿಯ ಅಕೌಂಟೆಂಟ್ ಒಬ್ಬರಿಗೆ ಮೆಸೇಜ್ ಮಾಡಿದ್ದಾರೆ. ಇವರು 50 ವರ್ಷದ ಮಹಿಳೆಯವರು. ಆ ಅಕೌಂಟೆಂಟ್ಗೆ ಮೆಸೇಜ್ ಮಾಡಿ 50 ಲಕ್ಷ ರೂಪಾಯಿಗಳನ್ನ ಈ ಖಾತೆಗೆ, 56 ಲಕ್ಷ ರೂಪಾಯಿನ ಈ ಖಾತೆಗೆ ಅರ್ಜೆಂಟಾಗಿ ಟ್ರಾನ್ಸ್ಫರ್ ಮಾಡಿ ಅಂತೇಳಿ ಒಂದು ಅಕೌಂಟ್ ನಂಬರ್ ಅನ್ನು ಕೊಟ್ಟಿದ್ದಾರೆ. ಅವ್ರೇನ್ ಮಾಡಿದ್ರು, MD photo ಇದೆ, ಕಂಪ್ನಿ ಲೋಗೋ ಇದೆ, ಬಹುಶಃ ಜಿನೇನ್ ಇರಬೇಕು ಅಂತ ಹೇಳಿ ಅವ್ರೇನ್ ಮಾಡಿದ್ರು, 56 ಲಕ್ಷ ರೂಪಾಯಿನೂ ಅದು ಯಾವ ಅಕೌಂಟ್ ಹೇಳಿದ್ರು ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಆಮೇಲೆ ಗೊತ್ತಾಗಿದೆ ಅದು ಫೇಕ್ ಅಂತೇಳಿ. ಈಗ ಪೊಲೀಸರು 23 ವರ್ಷದ ಗ್ರೀಷ್ಮಾ, 24 ವರ್ಷದ ಎನ್ ದಿನೇಶ್, 23 ವರ್ಷದ ಹರ್ಷಿತ್ MS ಮತ್ತು 24 ವರ್ಷದ ಪವನ್ ಕುಮಾರ್ ಇವರನ್ನು ಅರೆಸ್ಟ್ ಮಾಡಿದ್ದಾರೆ. ಇವರೆಲ್ಲರೂ ಸಹ ಚಾರ್ಟೆಡ್ ಅಕೌಂಟೆಂಟ್ ಟ್ರೈನಿಂಗ್ ಚಾರ್ಟೆಡ್ accountant training ಪಡಿತಾ ಇದ್ರು. ಎಲ್ಲ ಒಟ್ಟಿಗೆ ಇದ್ರು ಸಹಪಾಠಿಗಳು ಇವರೆಲ್ಲ. ಮತ್ತು ಇಷ್ಟೇ ಅಲ್ಲ, ಇವರಿಗೆ ಹೆಲ್ಪ್ ಮಾಡಿದ್ದಾರೆ ಇಬ್ರು. ಅವ್ರು ಯಾರು ಅಂದ್ರೆ 23 ವರ್ಷದ ಎನ್ ಸಾಯಿ ಕುಮಾರ್ ಮತ್ತೆ 32 ವರ್ಷದ ರವಿತೇಜ. ಇವರು ಫಿಲ್ಮ್ ಫೀಲ್ಡ್ ಅಲ್ಲಿದ್ದಾರೆ. ಬಹಳಷ್ಟು ಸಿನಿಮಾಗಳಿಗೆ ಸಹಾಯಕ ನಿರ್ದೇಶಕರ ಕೆಲಸ ಮಾಡಿದ್ದಾರೆ. ಇವರೆಲ್ಲರೂ ಸೇರಿ ಸಂಚು ಮಾಡಿದ್ದಾರೆ. ಈಗ ಈ 6 ಜನನು ಅರೆಸ್ಟ್ ಆಗಿದ್ದಾರೆ. ಇವ್ರು ಏನ್ ಸಂಚು ಮಾಡಿದ್ರು ಅಂದ್ರೆ, ಡಿಸೆಂಬರ್ 3ನೇ ತಾರೀಕು ಬೆಂಗಳೂರಿನ BTM ಲೇಔಟ್ನಲ್ಲಿ ಒಂದು ಸಾಫ್ಟ್ವೇರ್ ಕಂಪನಿ ಇದೆ. ಆ ಕಂಪನಿಯ ಲೋಗೋ ಮತ್ತು MD photo ಇರುತ್ತೆ ಇರೋ ಒಂದು ನಂಬರಿಂದ, ವಾಟ್ಸಪ್ ಪ್ರೊಫೈಲ್ನಿಂದ ಒಂದು ಮೆಸೇಜ್ ಕಳಿಸಿದ್ದಾರೆ. ಅದರಲ್ಲಿ ಆ ಕಂಪ್ನಿ ಪ್ರಾಜೆಕ್ಟ್ಗಾಗಿ ಮುಂಗಡವಾಗಿ ಒಂದಿಷ್ಟು ದುಡ್ಡು ಕೊಡಬೇಕಾಗಿದೆ, ಡೆಪಾಸಿಟ್ ಭದ್ರತಾ ಠೇವಣಿ 56,00,100 ರೂಪಾಯಿ ಕೊಡಬೇಕಾಗಿದೆ, ಅದನ್ನು ತಕ್ಷಣ ಟ್ರಾನ್ಸ್ಫರ್ ಮಾಡಿ ಅಂತೇಳಿ ಆ ಕಂಪನಿಯ ಅಕೌಂಟೆಂಟ್ಗೆ ಮೆಸೇಜ್ ಕಳಿಸಿದ್ದಾರೆ. MD ಅವರು ಸರ್ಕಾರಿ ಅಧಿಕಾರಿ ಜೊತೆ ಸಭೆಯಲ್ಲಿದ್ದಾರೆ, ಮಾತಾಡೋಕೆ ಸಾಧ್ಯ ಆಗ್ತಾ ಇಲ್ಲ, ಹಂಗಾಗಿ ಬೇಗ ಕಳಿಸಿ ಇದೇ ದುಡ್ಡನ್ನು ಈ ಅಕೌಂಟಿಗೆ ಅಂತೇಳಿ ಮೆಸೇಜ್ ಮಾಡಿದ್ದಾರೆ. ಅವರು ಅದನ್ನು ನಂಬಿದ್ರು. ನಂಬಿ ಆ ಬ್ಯಾಂಕ್ ಖಾತೆಗೆ ಎಲ್ಲ ದುಡ್ಡನ್ನು ಸಹ ಕಳಿಸಿದ್ರು. ಆಮೇಲೆ MDಗೆ ಫೋನ್ ಮಾಡಿದ್ದಾರೆ. MDಗೆ ಫೋನ್ ಮಾಡಿದಾಗ ಗೊತ್ತಾಗಿದೆ ಅವರೆಲ್ಲ ಫೋನ್ ಮಾಡಿದ್ದು ಬೇರೆ ಯಾರೋ ಮೆಸೇಜ್ ಮಾಡಿದ್ದಾರೆ, ಅವರೆಲ್ಲ MD message ಮಾಡಿದ್ದಲ್ಲ ಅಂತ ಗೊತ್ತಾಗಿದೆ. ಆವಾಗ ಹೋಗಿ ಆಗ್ನೇಯ CEN ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಅವ್ರು ಒಂದು ನಂಬರ್ ಸಿಕ್ತು ಅಂದರೆ ಮತ್ತು ಉಳಿದವರೆಲ್ಲ ಸಿಕ್ಬಿಡ್ತಾರಲ್ಲ ಭಾಳ ಸುಲಭವಾಗಿ. 4 ಜನ CA trainees, chartered accountant trainees 4 ಜನ. ಇಬ್ಬರು ಸಿನಿಮಾದಲ್ಲಿ ಸಹಾಯಕ ನಿರ್ದೇಶಕರ ಕೆಲಸ ಮಾಡಿದವರು, ಅವರು ಅರೆಸ್ಟ್ ಆಗಿದ್ದಾರೆ. ಇದರ ಕಿಂಗ್ ಪಿನ್ ಇದಾರಂತೆ, ಒಬ್ಬ ಕಿಂಗ್ ಪಿನ್ ಇದ್ದಾನಂತೆ ಈ ಪ್ರಕರಣದಲ್ಲಿ. ಆತ ಇನ್ನೂ ಸಿಕ್ಬಿದ್ದಿಲ್ಲ. ಅವನಿಗಾಗಿ ಬಲೆ ಬೀಸಿದರೆ ಪೊಲೀಸರು ಹುಡುಕ್ತಾ ಇದ್ದಾರೆ. ಆ ಕಿಂಗ್ ಪಿನ್ ಇದಲ್ಲ, ಅವನು ಯಾರು ಏನು ಅಂತೇಳಿ ಪತ್ತೆ ಮಾಡೋಕ್ಕೆ ಪೊಲೀಸರು ಈಗ ಟ್ರೈ ಮಾಡ್ತಾ ಇದ್ದಾರೆ. ಅವನು ಸಿಗ್ತಾನೆ. ನೋಡಿ, ಚಾರ್ಟೆಡ್ ಅಕೌಂಟೆಂಟ್ ಅವರು ಕಲಿಸೋದೇನು, ದುಡ್ಡು ಉಳಿಸೋದು ಹೇಗೆ, ದುಡ್ಡು ನಿರ್ವಹಣೆ ಮಾಡೋದು ಹೇಗೆ ಅಂತ, ದುಡ್ಡು ಲಪ್ಟಾಸೋದು ಹೇಗೆ ಅಂತ ಕಲಿಸ್ತಾರೆ ಇವ್ರು 4 ಜನ. ಈಗ ಅರೆಸ್ಟ್ ಆಗಿದ್ದಾರೆ, ಜೈಲಿಗೆ ಹೋಗಿದ್ದಾರೆ.
3, 2, 1.